ಗಳನ್ನು ನಮಗೆ ಪ್ರಸ್ತುತಪಡಿಸಿದ್ದಾರೆ. ಹಾಡೋದ್ರ ಮೂಲಕ ಮೂಲ ಜನಪದವನ್ನು ನಮಗೆ ಮನವರಿಕೆ ಮಾಡಿಕೊಟ್ಟಾರೆ. ಅವರಿಗೆ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತಾ, ಇನ್ನೋರ್ವ ಸಂಗೀತಗಾರರಾಗಿರುವಂಥ ನಾಡಿನ ಹೆಸರಾಂತ ವಿದ್ವಾಂಸರು ಆಗಿರುವಂಥ ಸಂಗೀತದಲ್ಲಿ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಪಡೆದಿರುವಂಥ ವೀರೇಶ್ ಕಿತ್ತೂರು ಅವರು ಬಂದು ಈಗ ತಮ್ಮ ಸಂಗೀತವನ್ನು ಪ್ರಸ್ತುತಪಡಿಸ್ಬೇಕಂತ ಹೇಳಿ ಅವರಲ್ಲಿ ವಿಜ್ಞಾಪನೆಯನ್ನು ಮಾಡ್ಕೊಳ್ತೇನೆ. ಈಗ ತಮ್ಮ ಸಂಗೀತ ಸುಧೆಯನ್ನು ಹರಿಸ್ಬೇಕಂತ ಹೇಳಿ ಅವರಲ್ಲಿ ವಿಜ್ಞಾಪನೆ ಮಾಡ್ಕೊಳ್ತೇನೆ.
ಎಲ್ಲರಿಗೂ ಜೀವ ತುಂಬಿರ್ತಕ್ಕಂಥ ನಮ್ಮ ವೀರೇಶ್ ಕಿತ್ತೂರ್ ಅವರು ತಮ್ಮೆದುರಿಗೆ ತಮ್ಮ ಸಂಗೀತ ಗಾಯನವನ್ನು ಪ್ರಸ್ತುತಪಡ್ತಾ ಇದ್ದಾರೆ. ಜೋರಾದ ಒಂದು ಚಪ್ಪಾಳೆಯನ್ನು ಹಾಕುವ ಮೂಲಕ ಅವರನ್ನು ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ.
ಅಭಿಮಾನಿಗಳಿಗೆ, ಅಧ್ಯಕ್ಷರಿಗೆ, ನಮ್ಮ ಪೂಜ್ಯ ಅಡ್ನೂರು ಕೈಲಾನಾಥ ಶಾಸ್ತ್ರಿಗಳವರಿಗೆ ವಂದಿಸಿ, ರಾಮುಲು ಮೂಲಿಯವರಿಗೆ ಮತ್ತೆಲ್ಲ ಗಣ್ಯಮಾನ್ಯ ಅತಿಥಿಗಳಿಗೆ ವಂದಿಸಿ, ನಂದು ಇದೇ ಊರ, ಇಲ್ಲೇ ಮಗ್ಲ ಕಿತ್ತೂರು ಅಂತ ಐತಿ, ಯಾರು ನೋಡಿರೇ ಇಲ್ಲ. ಅಲ್ಲೇ ಹುಟ್ಟಿನಿ, ಇಲ್ಲಿ ಹುಟ್ಟಿನಿ, ಅಲ್ಲಿ ಬೆಳೆದೀನಿ. ಮತ್ತು ಕರೆದಾರ ಅಭಿಮಾನದಿಂದ ಬಂದೀನಿ. ರೊಕ್ಕಿಲ್ಲ ರೂಪಾಯಿ ಇಲ್ಲ, ಸುಮ್ಮನೆ ಆಡಿ ಸುಮ್ಮನೆ ಹೋಗ್ಬಿಡೋದು. ನಮ್ದು ಪೆಟ್ರೋಲ್, ನಮ್ದು ತಬಲ, ಹಾಂ, ಇನ್ನು ಏನೇ ಡ್ರೈವರ್ದು ಕಾರು ಎಲ್ಲ. ನಿನಗೇನಿಲ್ಲ, ರೊಕ್ಕಿಲ್ಲ, ಅಭಿಮಾನ ಅಲ್ಲ, ಅಭಿಮಾನ ಒಂದು ಐತೆ. ದೇವರೆಲ್ಲ ಅನುಕೂಲ ಮಾಡ್ಯಾನ, ಆ ಮತ್ತು ಬೇರೆ. ಆದರೂ ಯಲಬುರ್ಗಿ ಸರ್ ಕರೆದಾರ ಮತ್ತು ಬರ್ಬೇಕಾಗೈತಿ. ಬರಲಿಲ್ಲ ಅಂದ್ರೆ ಬೈತಾರ, ಪಕ್ಕದ ಹಳ್ಳಿಯವರಲ್ಲ. ಹಾಂ, ಅದ ಋಣ. ಹಾಂ, ಭಾಳ ಋಣ ಐತಿ ಇಲ್ಲಿ. ಇಲ್ಲಿದು ನಮ್ಮೂರ್ದು ಭಯಂಕರ ಋಣ ಐತಿ, ಅದೇನು ಹೇಳಕ್ಕೆ ಸಹ ಸಾಧ್ಯ ಐತಿ. ಮಾಸ್ತರ್ ಕೊಂಡ ಊರು ಅಡ್ಡಾಡ 70 ವರ್ಷ ನನಗೆ ಹಂಗೆ ಕಳೆದು ಬಿಟ್ಟಿವಿ. ನೌಕರಿ ಇಲ್ಲ, ಏನಿಲ್ಲ ತಮ್ಮ. ನಿನಗೆ ಈಟರ್ ಉದ್ಯೋಗ ಇತ್ತು, ಮೈ ಕಸು ನಮ್ಗೆ ಅದು ಇಲ್ಲ. ಒಂದು ಕಾಲಕ್ಕೆ ಎಲ್ಲೆಲ್ಲ ಹೋಗೋದು, ಹಳ್ಳ್ಯಾಗ ಹಾಡೋದು, ಗುಡ್ಯಾಗ ಹಾಡೋದು, ಅವ್ರು ಕೊಟ್ಟು ತೊಗೊಂಬಂದು ಜೀವನ ಮಾಡಿ ಏನೋ ಒಂದು ಅನುಕೂಲ ಮಾಡೈತಿ. ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರವೇ ಗುರವೇ ನಮಃ. ನಮ್ಮ ಮೂಲಿಗೆಯವ್ರದ ಪಾಡ ಆಯ್ತು ಸರ್ ಬಂದಂಗಾತ. ಏನೆಂದರೇನಯ್ಯ, ಆ ಏನೆಂದರೇನಯ್ಯ, ವಾರವೆಂದರಿಯೇ ದಿನವೆಂದರಿಯೇ, ಏನೆಂದರೇನಯ್ಯ, ಏನೆಂದರಿಯೇ. ನಮಸ್ಕಾರ ಸರ್.
ಜನ ಓಡ್ ಹೋಗ್ತಾರ ಅಂತ ತಿಳ್ಕೊಂಡ ಅಂತ ಹೇಳಿ ಏ ಸರ್ಕೊಡು. ಅಲ್ಲ, ಇವನು ಈ ದುಧನಿ ಮಂದಿ ಇಲ್ಲಿದ್ರಿ, ದುಧನಿ ಮಂದಿ ದುಧನಿ
ನಮಸ್ಕಾರ ರೀ. ಏನ್ ಇದೆಯಾ
ಈಗ ಅದನ್ನ ಹೇಳ್ತಿದ್ದೇನೆ ಬುದ್ಧಿ.
ಅಲ್ಲ, ನಿನ್ನೆಯಿಂದ ಹೇಳಿದೆ ಏನು ನಡೆದಾದು ಇಲ್ಲಿ ಏನು ಅಂತ ಹಾಡು ಕೇಳ್ಬೇಕಂತ.
ವೀರೇಶ್ ಕಿತ್ತೂರು? ಅಲ್ಲ, ಇವ್ರಿಗೆ ಚಂದ್ರಶೇಖರ್ ಕಂಬಾರು ರೆಕಮೆಂಡ್ ಮಾಡಿದ್ದಕ್ಕೆ ವೀರೇಶ ಕಿತ್ತೂರ್ ಅವರಿಗೆ ನಾವು
ಹೌದ್ರಿ, ಹೌದ್ರಿ, ಹೌದ್ರಿ.
ಇದ್ರಿ.
ಹೌದು, ನೆನಪು ಸರ್. ನೀವು ಬಂದದ್ದಾಗ ನಾ ಬಂದೆ ಸರ್.
ಏನೆಲ್ಲ ಆಗೈತೆ
ಸ್ಟಾರ್ಟ್ ಮಾಡೋಣ ಬಿಡಿ.
ಎಲ್ಲಿದ್ರಿ?
ಯಾರು?
ಬರ್ಲಿ ಬರ್ಲಿ, ಹಡಪ ತಪ್ಕೊಂಡು ಸ್ವಾಮಿಗಳು ಬರ್ತಾರೆ, 5 ನಿಮಿಷ ಕುಡಿದು ಮಾಡಿ.
ಸರ್, ಇಲ್ಲಿ ಐತಿ ನೋಡಿ ಸರ್. ತಾವು
ಸರ ಒಳ್ಳೆ ಗವಾಯಿಗಳು ನಮ್ಗೆ ವೀರೇಶ್ ಕಿತ್ತೂರ್ ಅವ್ರಿ.
ನಾ ಮಾಡ್ತೇನೆ.
ಸರ್, ತಾವು ಸನ್ಮಾನ ಮಾಡಿದ್ದೆ ಇಲ್ಲಿ ಐತಿ ನೋಡಿ ಸರ್.
ಹಾ ನೋಡ್ರಿ ಸಾಹೇಬ್ರ,
ತಾವು ಸನ್ಮಾನ ಮಾಡಿದ್ದೆ.
ಏನು ನಡೆದ ಅದು ತಿಳ್ಕೊಂಡೆ.
ಹೌದ್ರಿ ಸರ್, ಹೌದ್ರಿ, ಹೌದ್ರಿ.
ಚೀಫ್ ಮಿನಿಸ್ಟರ್ ಸದಾನಂದ ಗೌಡ್ರು ಸರ್.
ನಾವೆಲ್ಲ
ಇಲ್ಲಿ ನೋಡಿ ಸಾಹೇಬ್ರೆ, ಸೋಮಣ್ಣ ಪಾಟೀಲ್ ಸಾಹೇಬ್ರೆ,
ಸರ್
ಪಾಟೀಲ್ ಸಾಹೇಬ್ರೆ, ನಮ್ಮ ವೀರೇಶ್ ಕಿತ್ತೂರು ಇವ್ರಿಗೆ
ಬರ್ಲಿ ಗಾಡಿ ಬಂತ ಯಾರ್ದ? ಹಾ, ರೈಟ್,
ನಮ್ಮ ಪಕ್ಕದಾಗ ಅವ್ರ ನನಗೂ ಅದ ಸಂಪರ್ಕಕ್ಕೆ ಬಂದಿಲ್ಲ ಇವತ್ತ.
ನೋಡಿ ಬುದ್ಧಿ, ನಾನು ಟ್ರಸ್ಟ್ ಅಧ್ಯಕ್ಷ.
ಕೇಳೇನಿ, ಹೆಸರು ಕೇಳೇನಿ.
ನಮ್ಮ
ನಾ ಬೇರೆ ಇಲ್ರಿ ಸರ್, ಬೇರೆ ಕಡೆ ಹೋಗಿದ್ದೀನಿ ನಾನು.
ಫೋನ್ ಮಾಡಿ ನಡ್ಕತಿಗೆ ಫೋನ್ ಮಾಡಿ.
ತಾವು ಬರ್ತಾರ ಅದಕ್ಕೆ ನಮ್ಮೂರು ಇಲ್ಲೇ ಪಕ್ಕದಲ್ಲಿ.
1 ಕಿಲೋಮೀಟರ್ ಸಹಿತ ಆಗೋದಿಲ್ರಿ.
ನಮ್ಮ ಚಂದ್ರಶೇಖರ್ ಕಂಬಾರ್ ಇವನ್ಗೆ ಕೊಡ್ಬೇಕ್ರಿ.
ಹೌದು ಕಂಬಾರ ಸರ್, ಮೊದಲಿಂದ.
ಸರ್, ಸಮ್ಮೇಳನದ ಸರ್ವಾಧ್ಯಕ್ಷರು ಇದೇ ತಾಲೂಕದವ್ರ, ಇದೇ ಊರವ್ರ, ಇದ್ರ ಪಕ್ಕದಲ್ಲಿ ಕಿತ್ತೂರವ್ರ.
ಇದೇ ಊರು.
ಬಂದಿಲ್ವ ಅವರು?
ಬಂದಾರ ಇಲ್ಲೇ
ಈ
ಬನ್ನಿ ಬನ್ನಿ.
ಭಾಳ.